ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯ.
ಕಮೆಂಟ್ ಮಾಡೋದು ಮರೆಯದಿರಿ. ಕಾರ್ ಹಿಡಿದು ಎಲ್ಲಿಗೋ ಬಂದವನಿಗೆ ಕಂಡಿದ್ದು ನಾಲ್ಕು ಪೊರ್ಕಿಗಳ ಕೈಯಲ್ಲಿ ಸಿಕ್ಕಿ ಬಿದ್ದು ನಿಂತಿದ್ದ ಸಾಕ್ಷಿ. ಯಾರೋ ನೀನು, ಹೀರೋನ? ಇವಳನ್ನ ನೀನು ಬಂದೆ ಅಂತ ಬಿಟ್ಬಿಡ್ಬೇಕಾ ಎಂದು ಶೌರ್ಯನ ಎದೆ ತಟ್ಟಿ ಅವನ್ಯಾರೋ ಕೇಳಲು, ನಿಮ್ಮಂಥ ಖಾಲಿ ಪೋಲಿ ಪೊರ್ಕಿ ಜೊತೆ ನನಗೆ ವ್ಯವಹಾರ ಇಲ್ಲ, ಜರ್ಗು ಎಂದು ಸಾಕ್ಷಿ ಕಡೆ ನೋಡಿ, ನಡೀರಿ ಮಿಸ್ ಸಿಇಒ ಎಂದು ಗಡುಸಾಗಿ ಕೇಳಿದ. ಇನ್ಯಾವನೋ ಅವನ ಎದೆಗೆ ಗುದ್ದಿ ದೂರ ತಳ್ಳಿ, ಅವಳನ್ನ ಮರ್ತ್ಬಿಡು ಎಂದಾಗ ಸಿಟ್ಟಾದ ಶೌರ್ಯ ಕೈ ಎತ್ತಿದವ ಆ ಪೊರ್ಕಿ ಕೆನ್ನೆ ಬದಲು ಸಾಕ್ಷಿ ಕೆನ್ನೆಗೆ ಒಂದು ಬಾರಿಸಿದ್ದ. ಅವನು ಹೊಡೆದ ಏಟಿಗೆ ಆ ಪುಂಡರು ಜೂಟ್. ಇತ್ತ ಹೊಡೆಸ್ಕೊಂಡ ಸಾಕ್ಷಿ ಅವಳ ಕೈ ಮೇಲೆತ್ತಲು ಅವಳ ಕೈ ಹಿಡಿದು ತನ್ನೆಡೆಗೆ ಎಳೆದುಕೊಂಡ ಶೌರ್ಯ, ಈ ಥರ ಸಸ್ತಾ ಪ್ಲಾನ್ ಮಾಡಬೇಡಿ miss CEO Sakshi Shivananda. Shaurya is smart, ಬರೀ ಸ್ಮಾರ್ಟ್ ಅಲ್ಲ, ಸೂಪರ್ ಸ್ಮಾರ್ಟ್ ಎಂದು ಕೈ ಬಿಡಲು ಅದಾಗಲೇ ಅವಳಿಗೆ ತಿಳಿಯಿತು ಇನ್ನೂ ಅವನ ಮುಂದೆ ಡ್ರಾಮಾ ಸಾಗದೆಂದು. ಸೀದಾ ಹೋಗಿ ಕಾರಲ್ಲಿ ಕೂತಳು. ಉದಯ್ ಸರ್ ಕಾಲ್ ಮಾಡಿದ್ದಾರೆ, ಮಾತಾಡಿ, ತಮ್ಮ ಫೋನ್ ಈಗಾದರೂ ಸ್ವಿಚ್ ಆನ್ ಮಾಡಿಸಿ ಎಂದು ಹೇಳಿದ ಶೌರ್ಯನ ಕಡೆ ಕಾದ ಎಣ್ಣೆಯಂತೆ ಸುಡುತ್ತಾ ಹಲೋ ಡ್ಯಾಡಿ ಎನ್ನಲು, ಮಗಳೇ ನೀನು ಆರಾಮಾಗಿದ್ಯಾ? ಯಾಕಮ್ಮ ಫೋನ್ ಸ್ವಿಚ್ ಆಫ್? ಏನಮ್ಮ ಸಾಕ್ಷಿ, ಏನಾಯಿತು? ಎಷ್ಟು ಗಾಬರಿ ಆಗಿತ್ತು ಗೊತ್ತಾ? ಉದಯ್ ಅವರು ಒಂದೇ ಸಮಯ ಪ್ರಶ್ನಿಸುತ್ತಾ ತೊಳಲಾಟ ತೋರುವಾಗ ಅವಳಿಗೆ ತಾನು ಮಾಡಿದ್ದು ಎಂತಹ ತಪ್ಪೆಂದು ಅರಿವಾಗಿತ್ತು. ಡ್ಯಾಡಿ, ಅದು ನಾನು ಈ ಶೌರ್ಯ ಎಂದು ಇನ್ನೂ ಮಾತು ಶುರು ಮಾಡಬೇಕು. ಸರ್, ಅವ್ರ ಮೊಬೈಲ್ ಮ್ಯೂಸಿಯಂ ಮುಂದೆ ಇರೋ ವಾಟರ್ ಶೋನಲ್ಲಿ ನೀರಿಗೆ ಬಿತ್ತು, ಸೊ ವರ್ಕ್ ಆಗ್ತಿಲ್ಲ, ಶೀಸ್ ಫೈನ್ ಎಂದು ಸುಳ್ಳು ಹೇಳಿದ ಶೌರ್ಯ. ಅವನ ಮಾತೇ ಸತ್ಯವೆಂದು ತಿಳಿದ ಉದಯ್, ಸರಿ ಬನ್ನಿ ಮನೆಗೆ ಎಂದು ಕರೆ ತುಂಡರಿಸಿದರು. ಈ ಥರ ವಯಸ್ಸಾದವರಿಗೆ ಶಾಕ್ ಕೊಡೋ ಪ್ಲಾನ್ ಬದಲು ನಾನು ಸರಿಗಿಲ್ಲ, ನನ್ನ ಕ್ಯಾರೆಕ್ಟರ್ ಸರಿಗಿಲ್ಲ, ನಾನು ನಿಮ್ಮ ಜೊತೆ ಅಸಭ್ಯವಾಗಿ ವರ್ತಿಸ್ದೆ ಅಂತ ಹೇಳೋದು ಬೆಸ್ಟ್ ಎಂದು ಮನ ಮುಟ್ಟುವಂತೆ ಹೇಳಿ ಕಾರ್ ಚಲಾಯಿಸಿದ. ಮನೆಗೆ ಬಂದ ಕೂಡಲೇ ಅವಳನ್ನು ಡ್ರಾಪ್ ಕೊಟ್ಟು ತನ್ನ ಟೀಮ್ ಕಡೆ ಸಾಗುತ್ತಾನೆ ಶೌರ್ಯ. ಅಂದಿನ ರಾತ್ರಿ ಮನೆಯ ಮೂಲೆ ಮೂಲೆಗೂ ಸಿಸಿ ಕ್ಯಾಮೆರಾ ಅಳವಡಿಸುತ್ತಾ ಬ್ಯುಸಿ ಇದ್ದ ಶೌರ್ಯನ ಕಡೆ ಇಣುಕುವ ಕನ್ನಿಕಾ, ಈ ಶೌರ್ಯ ಅದೆಷ್ಟು ಹ್ಯಾಂಡ್ಸಮ್ ಇದ್ದಾನೆ, ಆಹಾ ಅದೇನು ಪರ್ಫೆಕ್ಟ್ ಬಾಡಿ ಮೇಂಟೈನ್ ಮಾಡಿದ್ದಾನೆ, ಅವನ ಡೈರೆಕ್ಷನ್ ಕೊಡೋ ಧ್ವನಿ ಅದೇನು ಕಿಕ್ ಕೊಡುತ್ತೆ ಮನಸ್ಸಲ್ಲೇ ಮಾತಾಡಿಕೊಂಡು ನಗುವಾಗ ತೊಡೆ ಕಾಣಿಸೋ ಹುಡೀಸ್ ಜೊತೆಗೆ ಡಿನ್ನರ್ಗೆ ಬರುವ ಸಾಕ್ಷಿ ಕ್ಯಾಮ್ರಾ ಅಳವಡಿಸುತ್ತಾ ಬ್ಯುಸಿ ಇದ್ದ ಶೌರ್ಯನ ನೋಡಿ, ಇವನಿಗೆ ಹೇಗೆ ಗೊತ್ತಾಯಿತು ನಾನು ಡ್ರಾಮಾ ಮಾಡಿದ್ದು ಮನಸ್ಸಲ್ಲೇ ಆಲೋಚಿಸುತ್ತಾ ಬರುವಾಗ ವೈರಿಂಗ್ ನಡೀತಿದ್ದ ಕಾರಣ ಕಾಲಿಗೆ ಸಿಕ್ಕ ಕೆಲ ವೈರ್ಸ್ ಕಾರಣ ಮೆಟ್ಟಿಲ ಮೇಲೆ ಮುಗ್ಗರಿಸಬೇಕು ಅವಳ ಕೈ ಹಿಡಿದು ಕಾಪಾಡಿದ ಶೌರ್ಯ. ಇದನ್ನು ನೋಡುವ ಕರಿಯ, ಆಗಲೇ ಕ್ಯಾಚ್ ಹಾಕೋತಿದ್ದಾನೆ, ಮೇಡಮ್ ಬಿದ್ದರೆ ನಾಳೆ ಕಿಸ್ ಪಕ್ಕ ಎಂದುಕೊಳ್ಳುವಾಗ ಈ ಮೇಡಮ್ ಒಬ್ಬರು ಕಣ್ಣನ್ನು ಇನ್ಸ್ಟಾದಲ್ಲಿ ಬಿಟ್ಟು ಬಂದಿರಬೇಕು, ನಮ್ಮ ರೇಂಜಿಗೆ ಸರಿಗಿದ್ದಾನೆ ಎಂದು ನೋಡೋಕ್ಕೂ ಬಿಡಲ್ಲ. ಕನ್ನಿಕಾ ಕೊರಗಿದಳು. ಮಿಸ್ ಸಿಇಒ, ನೀವು ಈ ಥರ ಬಟ್ಟೆ ಹಾಕಿದ್ರೆ ನಮ್ಮಂಥ ಬ್ಯಾಚುಲರ್ ಕತೆ ಹೆಂಗೆ? ನೇರವಾಗಿ ಕೇಳಿದ. ಅವಳ ಕೈ ಹಿಡ್ಕೊಂಡೆ. ಓ, ಮಿಸ್ಟರ್ ಸ್ಮಾರ್ಟ್ಗೂ ಫೀಲ್ ಆಗುತ್ತಾ? ಅದಕ್ಕೆ ಬೀಳಲಿ ಅಂತ ವೈರ್ ಹಾಕ್ದ, ಲೈನ್ ಹಾಕ್ತಿದ್ಯಾ ಸಿಇಒಗೆ ಎಂದಾಗ, ಮಿಸ್ ಸಿಇಒ ಏನೋ ನೋಡಲಿ ಅಂತ ಹಾಕಿದ್ದೀರಿ, ಸುಮ್ಮನೆ ಕಮೆಂಟ್ ಮಾಡೋಣ ಅಂತ ಮಾಡಿದೆ ಅಷ್ಟೆ ಎನ್ನುತ್ತಾ ಹತ್ರ ಕರೆದು, ನಿಮಗೆ ಲೈನ್ ಹೊಡೆಯೋ ಆಸೆ ಕನಸು ಎರಡೂ ಇಲ್ಲ ನನಗೆ ಎನ್ನಲು, ಓ ರೇಂಜ್ ಪ್ರಾಬ್ಲಮ್ ಅಂತಾನಾ? ಏನು ಮಾಡೋದು ಮಿಸ್ಟರ್ ಶೌರ್ಯ, ನೀನು ನನ್ನ ಕಾಯೋನು, ನನ್ನ ಹಿಂದೆ ಇರಬೇಕು, ಪಕ್ಕದಲ್ಲಿ ಅಲ್ಲ. ನಗುತ್ತಾ ಹೋಗುವಾಗ ಕೈ ಹಿಡಿದು ಮೆತ್ತಗೆ ತನ್ನಡೆಗೆ ತಿರುಗಿಸಿಕೊಂಡು, ಮೇಡಮ್ ನಾವು ಗುಡಿಸಲಾದರೂ ಸರಿ ಸ್ವಂತ ಮನೆಗೆ ಆಸೆ ಪಡ್ತೀವಿ, ನಿಮ್ಮಂಥ 5 ಸ್ಟಾರ್ ಹೋಟೆಲ್ ಸೇವೆನಲ್ಲ, ಆದರೆ ಲಕ್ ಯಾರಪ್ಪಂದು ಎಂದಾಗ, ಆಸೆ ಇದೆ ಅಂತಾಯಿತು ಎಂದವಳ ನೋಡಿ, ಹೌದು ಒಂದ್ಸಲ 5 ಸ್ಟಾರ್ 7 ಸ್ಟಾರ್ ಹೋಟೆಲ್ ಬೇಕು ಅನ್ಸೋದ್ರಲ್ಲಿ ತಪ್ಪೇನಿದೆ, ಒಂಥರ ಜಸ್ಟ್ ಒನ್ ಟೈಮ್ ಆಸೆ, ಚಾನ್ಸ್ ಕೊಡ್ತೀರಾ ಎಂದವನ ಮಾತಿಗೆ you idiot ಎಂದು ಕೈ ಬಿಡಿಸಿಕೊಂಡು ಊಟಕ್ಕೆ ಹೋಗಿ ಟೇಬಲ್ ಬಳಿ ಕೂತಳು. ಆದರೆ ಕಣ್ಯಾಕೋ ಅವನತ್ತವೇ ಹೋಗಿತ್ತು. ಅವನ ಮೇಲಿನ ಕೋಪಕ್ಕೆ, ಡ್ಯಾಡಿ ಇದೇನಿದು, ಮನೆಯಲ್ಲಿ ನಮಗಿಂತ ಈ ಕ್ಯಾಮ್ರಾನೇ ಜಾಸ್ತಿ ಇದೆ ಎಂದಾಗ, ಎಲ್ಲವೂ ನಿನಗಾಗಿ ಮಗಳೇ, ನಾವೆಲ್ಲ ಇದ್ದರೂ ಹೇಗೋ ಲೈಟ್ಸ್ ನಿನ್ನ ಮೇಲೆ ಬೀಳುವ ಹಾಗೆ ಟಾರ್ಗೆಟ್ ಮಾಡಿದ್ದಾರೆ ಅಂದರೆ ಮೈ ಪೂರ್ತಿ ಕಣ್ಣಾಗಿರಬೇಕು, ಅದಕ್ಕೆ ಶೌರ್ಯ ರೂಮ್ ಬಿಟ್ಟು ಮಿಕ್ಕೆಲ್ಲ ಜಾಗದಲ್ಲೂ ಕ್ಯಾಮ್ರಾ ಹಾಕಿಸ್ತಿದ್ದಾನೆ ಎಂದರು. ಓ what nonsense, camera ಮೀರಿ ಅವನು ಪ್ಲ್ಯಾನ್ ಮಾಡಿದ್ರೆ ಆಗ ಶೌರ್ಯರವರು ಪ್ರತ್ಯಕ್ಷ ಆಗ್ತಾರಾ ನನ್ನ ಕಾಪಾಡೋಕ್ಕೆ? ಸೋ ಫನ್ ಎಂದು ನಗುತ್ತಾ ಅವನ ನೋಡಲು, ಯಾಕೆ ಮಿಸ್ ಸಿಇಒ ಡೌಟಾ? ನಿಮಗೆ ನಂಬಿಕೆ ಇಲ್ವಾ? ಬೆಳಿಗ್ಗೆ ವಿಚಾರ ನೆನೆಸುವಂತೆ ಕೇಳಿದ ಹುಡುಗ. ನೋಡೋಣ ಎಂದು ಹಾಗೆ ರೂಮ್ ಕಡೆಗೆ ಹೋದಳು. ರಾತ್ರಿ 11 ಗಂಟೆ. ಸಾಕ್ಷಿ ಮಲಗಿರುವಾಗ ಫೋನ್ ರಿಂಗಾಯಿತು. ಗಾಢವಾದ ನಿದ್ದೆಯಲ್ಲೇ ಹಾಗೆ ಕೈಗೆ ಸಿಕ್ಕ ಮೊಬೈಲ್ ನೋಡಿ ಯಾರೆಷ್ಟು ಹೊತ್ತಲ್ಲಿ ಅನುಮಾನಿಸಿ ಹಲೋ ಎಂದಳು. ಒಬ್ಬರ ಜೀವ ಜೀವನ ಹಾಳು ಮಾಡಿ ಸುಖದ ಸುಪ್ಪತ್ತಿಗೆಯಲ್ಲಿ ಅದೆಷ್ಟು ಮುದ್ದಾಗಿ ನಿದ್ದೆ ಮಾಡ್ತೀಯ ಮಿನಿ ಮೊನಾಲಿಸಾ. ಅವನ ಮಾತು ಕೇಳಿ ಕೋಪಗೊಂಡ ಸಾಕ್ಷಿ, ಯಾರೋ ನೀನು? Who the hell are you? ಕೇಳಿದಳು ಸುತ್ತಮುತ್ತ ನೋಡುತ್ತಾ. ನಾನು ಯಾರು ಅಂತ ನಿಂಗೆ ಗೊತ್ತಿಲ್ವಾ ಮಿನಿ ಮೊನಾಲಿಸಾ? ಅಚ್ಚೋ ಪಾಪ, ಆದರೆ ನೀನ್ಯಾರು, ನೀನೇನು, ನಿನ್ನ ಬಯೋ ಏನು ಎಲ್ಲ ಗೊತ್ತು ನನಗೆ. ಆ ಕಡೆಯಿಂದ ಮಾತು ಶುರುವಾಗಲು, ಹೌದಾ, ದೊಡ್ಡ ವೀರ ಧೀರ ಅಲ್ವಾ, ಹಾಗಾದರೆ ನೀನು ಬಾ ಎದುರುಗೆ ಬಾರೋ. ಯಾಕೆ ಮೀಟ್ರಲ್ವಾ, ಬಂದು ಆ ನಿನ್ನ ಮುಸುಡಿನ ತೋರಿಸು. ಯಾವುದೋ ಮೂಲೆಯಲ್ಲಿ ಕೂತು ಯಾಕೋ ಟಾರ್ಗೆಟ್ ಮಾಡ್ತೀಯಾ? ದಮ್ಮಿದ್ರೆ ಬಾ, ಆಗಲ್ಲ ಅಂದರೆ ಹೇಳು, ಅಡ್ರೆಸ್ ಕೊಡು, ನಾನೇ ಬಂದು ಮೀಟ್ ಮಾಡ್ತೀನಿ. ಅದು ಬಿಟ್ಟು ಹೇಳಿ ಥರ ಸುಮ್ಮನೆ ದಿಮಾಗ್ ತೋರಿಸ್ಬೇಡ. ಇತ್ತ ಸಾಕ್ಷಿ ಹೆದರದೆ ಧಮಕಿ ಹಾಕಿದ್ಲು. ಒಂದು ಹೆಣ್ಣಾಗಿ ನಿನಗೆ ಎಷ್ಟು ಪೊಗರಿದೆ ಅಂದರೆ ನೀನು CEO ಆಗೋಕ್ಕೆ ಲಾಯಕ್ಕೆ ಬಿಡೆ. ಇವತ್ತು ನಾನು ನಿನ್ನ ಮುಗಿಸೋಕೆ ಪ್ಲ್ಯಾನ್ ಹಾಕಿದ್ದೆ, ಬಟ್ ನೀನು ಯಾವುದೋ ಬೇರೆ ಪ್ಲ್ಯಾನ್ ಮಾಡಿ ನನ್ನ ಪ್ಲ್ಯಾನ್ ಉಲ್ಟಾ ಮಾಡಿಬಿಟ್ಟೆ.
ನೋ ಪ್ರಾಬ್ಲಮ್ ಮಿನಿ ಮೊನಾಲಿಸಾ, ನಿನ್ನ ನನ್ನ ಭೇಟಿ ಅತಿ ಶೀಘ್ರದಲ್ಲಿ. ಸದ್ಯಕ್ಕೆ ನಾನು ನಿನ್ನ ಭೇಟಿ ಆದರೆ ನಿನ್ನ ಮೊಗ ಹೇಗಿರುತ್ತೆ ಅಂತ ತೋರಿಸ್ಬೇಕಾ? ಹೋಗು ಮುದ್ದು, ಹೋಗು, ಬೇಗ ಹೋಗಿ ನಿನ್ನ ಡ್ರೆಸ್ಸಿಂಗ್ ಟೇಬಲ್ ಮಿರರ್ ನೋಡು. ಈಗ ಅರ್ಧ ಗಂಟೆ ಮುಂದೆ ನಿನ್ನ ಸಿಝಲಿಂಗ್ ಹಾರ್ಟ್ ಬ್ಯೂಟಿ ನೋಡಿ ಕಳೆದೋಗಿದ್ದೆ. ಆದರೆ ನಿನ್ನ ನನ್ನ ಭೇಟಿಗೆ ಇವತ್ತು ಮುಹೂರ್ತ ಬೇಡ ಅನ್ನಿಸ್ತು. ನಿನ್ನ ಜೊತೆ ನಿನ್ನ ರೂಮಲ್ಲೇ ಇದ್ದೆ ಅಂದರೆ ಜಸ್ಟ್ ಥಿಂಕ್ ನನ್ನ ಪವರ್ ಏನು ಅಂತ ಎನ್ನುವಾಗ ಲೈಟ್ ಹಾಕಿ ಮಿರರ್ ನೋಡಲು ನನ್ನ ನಿನ್ನ ಭೇಟಿ ಆ ದಿನ ನೆನ್ಪಿಟ್ಕೋ ಆ ಅಕ್ಷರ ಎಂದು ಬರ್ದಿತ್ತು ಅವಳ ಲಿಪ್ಸ್ಟಿಕ್ನಲ್ಲಿ. ನೋಡಿದ ಹುಡುಗಿಗೆ ಒಮ್ಮೆ ಎದೆ ಜಲ್ಲೆಂದಿತ್ತು. ಯಾರೋ ನೀನು, ಏನು ಬೇಕು ನಿನಗೆ? ಹಲೋ ಹಲೋ ಎಂದು ಕಿರುಚುತ್ತಾ ರೂಮ್ ಪೂರ್ತಿ ನೋಡುತ್ತಾ ಹೊರಗಡೆ ಬಂದು ಡ್ಯಾಡಿ ಡ್ಯಾಡಿ ಎಂದು ಕಿರ್ಚುವಾಗ ಶೌರ್ಯ ಹಾಗೂ ಕರಿಯ, ಕನ್ನಿಕ ಇತರರ ಜೊತೆಗೆ ಉದಯ್ ಕೂಡ ಬಂದರು. ಏನಾಯಿತು ಸಾಕ್ಷಿ ಎಂದು ಕೇಳಲು ಎಲ್ಲ ಹೇಳಿ ಮಿರರ್ ತೋರಿಸಿ ಎಲ್ಲ ಹೇಳಿ ನನ್ನ ನಿನ್ನ ಭೇಟಿ ಆ ದಿನ ನೆನ್ಪಿಟ್ಕೋ ಆ ಅಕ್ಷರ ಅಂತ ಹೇಳ್ದ ಡ್ಯಾಡಿ, ಯಾರೇನೂ ಗೊತ್ತಿಲ್ಲ ಎಂದು ಗೊಂದಲದಲ್ಲಿ ನುಡಿಯುತ್ತಾ ಆಲೋಚಿಸುವಾಗ ಮಿಸ್ ಇವು ಆ ನಂಬರ್ ಕೊಡಿ ಎಂದು ಶೌರ್ಯ ಆ ನಂಬರನ್ನು ಕೇಳಿ ಪಡೆದು ಲೊಕೇಶನ್ ಟ್ರ್ಯಾಕ್ ಮಾಡಲು ಟ್ರೈ ಮಾಡ್ದ. ಹಾಗೆ ಎಲ್ಲ CC camera ಕಡೆ ಸೂಕ್ಷ್ಮವಾಗಿ ನೋಡುವಾಗ ಮೊದಲು ಎಲ್ಲೂ ಏನೂ ಕಾಣಿಸ್ಲಿಲ್ಲ. ನಂತರ ಹೊರಗಡೆಯಿಂದ CC camera ಗಮನಿಸಿ ಆತ ಅವಳ ಬಾತ್ರೂಮ್ ಇರುವ ಕಿಟಕಿಯಿಂದ ಒಳಗಡೆ ಬಂದಿರೋ ಸಂಶಯ ಮೂಡ್ತು. ಆಗ ಅವಳ ಬಾತ್ರೂಮ್ ಒಳಗಡೆಯಿಂದ ಹೊರಬಂದಿದ್ದು ಕಂಡಿತು. ಮುಖಕ್ಕೆ ಮಾಸ್ಕ್ ಧರಿಸಿ ಕೈಕಾಲು ಕುತ್ತಿಗೆ ಏನೂ ಕಾಣದ ರೀತಿ ಇದ್ದ ಆ ವ್ಯಕ್ತಿ ಯಾರು? ಈಗ ಎಲ್ರಿಗೂ ಮೂಡಿದ ಅನುಮಾನ. ಆ ನಂಬರ್ ಟ್ರ್ಯಾಕ್ ಮಾಡಲು ಲೊಕೇಶನ್ ಚೆನ್ನಾಗಿ ತೋರಿಸ್ತಿತ್ತು. ನಂತರ ಟ್ರ್ಯಾಕ್ ಮಾಡಲು ನೋಡಿದರೆ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಸರ್, ನನಗನ್ನಿಸ್ತದೆ ಅವನು ಯಾರೋ ಚೆನ್ನೈನಲ್ಲಿದ್ದು ಇಲ್ಲಿ ಬೇರೆ ಯಾರನ್ನೋ ಬಿಟ್ಟು ನಮ್ಮ ದಿಕ್ಕು ಬದಲಿಸುತ್ತಾ ಇರ್ಬೋದು, ಇಲ್ಲ ಅವನೊಬ್ಬ ಹ್ಯಾಕರ್ ಅನ್ಸುತ್ತೆ ಎನ್ನುತ್ತಾನೆ ಶೌರ್ಯ. ನೋಡು ಶೌರ್ಯ, ರೂಮಲ್ಲಿ ಕೂಡ CC camera, ಇಡೀ ಪ್ರತಿ ಗೋಡೆ ಗೋಡೆ ಕೂಡ ಕ್ಯಾಪ್ಚರ್ ಆಗಬೇಕು, ಯಾವ ಕಿಟಕಿ ಬಾಗಿಲು ಓಪನ್ ಇರ್ಕೂಡ್ದು ಉದಯ್ ಹೇಳುವಾಗ, ಡ್ಯಾಡಿ ನನ್ನ ಏನು ಅನ್ಕೊಂಡಿದ್ದೀರಿ? ನಾನು CEO Sakshi Shivanand, ನಾನು ಹೆದರ್ತಿಲ್ಲ, ಅವನು ಯಾರೋ ಒಮ್ಮೆ ಬರಲಿ, ಮುಖ ಮೂತಿ ಪಂಚ್ ಮಾಡಿ ಗತಿ ಕಾಣಿಸ್ತೀನಿ. ಇನ್ನು ಹೇಳುವಾಗಲೇ ಮೊದಲು ಎದುರಾಳಿ ಬಗ್ಗೆ ತಿಳಿಬೇಕು ಮಿಸ್ CEO, ರಣರಂಗ ಹೇಗಿದೆ ಅಂದಾಜಿರಬೇಕು, ಇಲ್ಲ ಅಂದರೆ ಚಕ್ರವ್ಯೂಹ ತಲುಪಿ ಪ್ರಾಣ ಬಿಟ್ಟ ಅಭಿಮನ್ಯು ಕತೆ ಆಗತ್ತೆ ಶೌರ್ಯ ಹೇಳಲು, you mister security ಸಿಡುಕುತ್ತಾ ಸಾಕ್ಷಿ ಎದ್ದೇಳಲು, ನಿಜ ಮಗಳೇ, ಮೊದಲು ಅವನು ಯಾರೋ ಏನೋ ಗೊತ್ತಾಗ್ಲಿ ಇರು, ನಿನ್ನನ್ನು ಅವನು ಯಾಕೆ ಈ ರೀತಿ ಟಾರ್ಗೆಟ್ ಮಾಡ್ತಾನೆ ನೋಡೋಣ. ಅಪ್ಪನ ತಾಳ ಕೇಳಿ ಕರ್ಮ ಎಂದು ಮಲಗಲು ಹೋದವಳು, ಮಿಸ್ಟರ್ ಸೂಪರ್ ಸ್ಮಾರ್ಟ್ ಬನ್ನಿ ಮಾತಾಡಬೇಕು ಕರೆದಳು. ನಗುತ್ತಾ ಹೂಗುಟ್ಟುತ್ತಾ ಹಿಂಬಾಲಿಸಿದ. ಮೇಡಮ್ ಯಾಕಪ್ಪ ಇವ್ರನ್ನ ಕರೆದಿದ್ದು, ನಾಳೆ ಕೊಡೋ ಕಿಸ್ಟಿಲ್ ಈಗಲೇ ಮುಗಿಸ್ಕೋತಾನ ಹೇಗೆ? ಕರಿಯ ಕೂಡ ಹಿಂಬಾಲಿಸಿದ. ಅಯ್ಯೋ, ಸೆಕ್ಯೂರಿಟಿ ಶೌರ್ಯನ್ ಕೂಡ ಬಿಟ್ಕೊಡಲ್ವ ಈ ರಾಕ್ಷಸಿ? ಕನ್ನಿಕಾ ಗೊಂದಲದಲ್ಲೇ ಹಿಂಬಾಲಿಸಿದ್ಲು. ಮುಂದೆ ಹೇಗಿತ್ತು ಸಂಚಿಕೆ? ನಿಮ್ಮ ಅಭಿಪ್ರಾಯಕ್ಕೆ ಸ್ವಾಗತ. ಮತ್ತೆ ಸಿಗುವ. Thank you.